ಅಯ್ಯೋ, ಹಾಗೆಲ್ಲ ಮಾಡಬೇಡ, ಪಾಪ ಹತ್ಕೊಳ್ಳುತ್ತೆ. ಹೀಗೆ ಮಾಡು, ಖಂಡಿತ ನಿನಗೆ ರಾಶಿ ರಾಶಿ ಪುಣ್ಯ ಸಿಗತ್ತೆ. ಈ ಥರ ಮಾಡಿದ್ರೆ ಎಷ್ಟೋ ಪಾಪಕರ್ಮಗಳು ಹಾಗೆ ತೊಳೆದು ಹೋಗುತ್ತಂತೆ. ಇದೊಂದು ಮಾಡಿದ್ರೆ ಸಾಕಂತೆ, ನಿನಗಷ್ಟೇ ಅಲ್ಲ, ನಿನ್ನ ಮಕ್ಕಳಿಗೆ, ಅವ್ರ ಮಕ್ಕಳಿಗೆ, ಇಡೀ ವಂಶಕ್ಕೆ ಪುಣ್ಯ ಬರುತ್ತಂತೆ. ಈ ಥರ ಎಲ್ಲ ಮಾಡಿದ್ರೆ ದೋಷ ಆಗುತ್ತೆ, ಆಮೇಲೆ ನೀನು ಉದ್ಧಾರ ಆಗಕ್ಕಾಗಲ್ಲ. ಹೀಗೆ ಮಾಡಿದ್ರೆ ನಿನಗೆ ಯಾವತ್ತೂ ಕಷ್ಟಗಳೇ ಬರೋದಿಲ್ಲ, ಯಾವಾಗಲೂ ಮನೆಯಲ್ಲಿ ಧನ ಧಾನ್ಯ ಸಂಪತ್ತು ಉಕ್ಕಿ ಹರಿಯುತ್ತೆ. ಈ ಥರ ನಮ್ಮ ಹಿರಿಯರು ನಾವು ಮಾಡೋ ಸಣ್ಣ ಪುಟ್ಟ ಕೆಲಸಗಳಿಂದ ದೊಡ್ಡ ದೊಡ್ಡ ಅನಾಚಾರ ಅಥವಾ ಒಳ್ಳೆ ಕೆಲಸಕ್ಕೆ ಟ್ಯಾಗ್ ಮಾಡ್ತಾನೆ ಹೋಗ್ತಾರೆ. ಏನಿದು ಪಾಪ ಪುಣ್ಯ, ಅದನ್ನು ಒಂದು ಮಟ್ಟಿಗೆ ನಮ್ಮ ಜೀವನದ ಅನುಭವದಲ್ಲಿ ತಿಳ್ಕೊಂಡಿದ್ದೀವಿ. ಆದರೆ ಪುಣ್ಯ ಸಂಪಾದನೆಗೆ ಅಷ್ಟೊಂದೇನು ಕಷ್ಟಪಡಬೇಕಾಗಿಲ್ಲ, ಪಾಪ ಕಳ್ಕೊಳ್ಳೋದು ತುಂಬ ಕಠೋರ ಅಲ್ಲ ಅನ್ನೋದನ್ನ ಸ್ವೀಕಾರ ಮಾಡೋಕ್ಕೆ ತುಂಬ ಜನ ಹಿಂಜರಿತಾರೆ. ಇವತ್ತಿನ ಈ ವಿಶೇಷ ಸಂಚಿಕೆಯಲ್ಲಿ ಸುಲಭವಾಗಿ ರಾಶಿ ರಾಶಿ ಪುಣ್ಯ ಅಥವಾ ಒಂದು ರೀತಿಯಲ್ಲಿ ಆ ಪಾಸಿಟಿವ್ ವೈಬ್ಸನ್ನು ಹೇಗೆ ಡೆವಲಪ್ ಮಾಡ್ಕೊಳ್ಳೋದು ಮತ್ತು ಸುಲಭ ಮಾರ್ಗದಲ್ಲಿ ತುಂಬ ಕಠೋರವಾದ ಪಾಪಕರ್ಮಗಳನ್ನು ಹೇಗೆ ಕ್ಷಣ ಮಾತ್ರದಲ್ಲಿ ಕಳ್ಕೊಳ್ಳೋದು ತಿಳ್ಕೊಳ್ಳೋಕೆ ಆಸಕ್ತರಿದ್ದೀರಾ? ಬನ್ನಿ ಹಾಗಾದರೆ ವಿಸ್ತಾರವಾಗಿ ಇವತ್ತಿನ ವಿಶೇಷ ಸಂಚಿಕೆಯಲ್ಲಿ ಇದನ್ನು ಅರ್ಥ ಮಾಡ್ಕೊಳ್ಳೋಣ. ನಮಸ್ಕಾರ ವೀಕ್ಷಕರೇ. ಎಸ್, ಟಾಪಿಕ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? Because ನಮ್ಗೇನಾದರೂ ಕಷ್ಟ ಬಂದ ತಕ್ಷಣ ಅಯ್ಯೋ ಏನು ಪಾಪ ಮಾಡಿದ್ನೋ ಅಂತ ನಾವೇ ಹೇಳ್ಬಿಡ್ತೀವಿ, ಬೇರೆಯೋದೇ ಹೇಳೋದಿರಲಿ. ಅಥವಾ ನೋಡಿ ನಾನೇನಾದರೂ ಪಾಪ ಮಾಡಿದ್ದೀನಾ, ಅದರಿಂದ ನನಗೇನಾದರೂ ಕೆಲಸದಲ್ಲಿ ಅಡೆತಡೆ ಆಗಿದೆಯಾ ಅಂತ ನಮ್ಮ ವಿಚಾರಗಳನ್ನು ದಯವಿಟ್ಟು ನೋಡಿ ದಯವಿಟ್ಟು ನೋಡಿ ಅಂತ ಎಷ್ಟು ಜನರ ಹತ್ರ ಅಲ್ದಿರ್ತಾರೋ ಕೆಲವರು, ಅಥವಾ ಅದೊಂಥರ ಅಡಿಕ್ಷನ್ನೇ ಆಗೋಗಿರುತ್ತೆ. ಆ್ಯಂಡ್ ಪುಣ್ಯ ಬರುತ್ತೆ ಕಲ್ಲು ಹೊರು ಅಂದ್ರೂ ಹೊರೋ ಜನ ನಾವು ಅಲ್ವಾ? ಎಸ್, ಹಾಗಿರ್ಬೇಕಾದ್ರೆ ನಾವು ಕೆಲವೊಂದು ಬೇಸಿಕ್ಸನ್ನೇ ಅರ್ಥ ಮಾಡ್ಕೊಳ್ದೆ ಇದನ್ನು ತುಂಬ ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ಬಿಟ್ಟಿದ್ದೀವಿ. ಆ್ಯಂಡ್ ಪ್ಲೀಸ್ ಅಂಡರ್ಸ್ಟ್ಯಾಂಡ್, ನೀವು ಎಷ್ಟೇ ಆಧ್ಯಾತ್ಮದಲ್ಲಿ ಒಳಗಡೆ ಇಳಿದ್ರೂ ವೇದ ಉಪನಿಷತ್ತುಗಳನ್ನು ತಿಳ್ಕೊಳ್ಳೋ ಲೆವೆಲ್ಲಿಗೆ, ಅಂದರೆ ಮಿಕ್ಕಿದೆಲ್ಲ ಏನು ಮಧ್ಯದಲ್ಲಿ ಬರುತ್ತೆ, ಆ ಥರ ಮಾಡಿ ಪರಿಹಾರ, ಈ ಥರ ಮಾಡಿ ಪರಿಹಾರ, ಅದೆಲ್ಲ ಸೇತುವೆಗಳ ಥರ. ನಾವು ಆಧ್ಯಾತ್ಮದಲ್ಲಿ ಕೋರಗೆ ಹೊಡಿತಾ ಇದ್ದೀವಿ, ಇವಾಗ ಅದನ್ನು ಅರ್ಥ ಮಾಡ್ಕೊಳ್ತಾ ಇದ್ದೀವಿ ಅಂದಾಗ ಈ ಥರದ ವಿಚಾರಗಳನ್ನು ಅಧ್ಯಯನ ಮಾಡ್ತೀವಿ. ಅಲ್ಲಿ ಇಷ್ಟೊಂದು ಕಠೋರವಾದದ್ದು, ವಿಚಿತ್ರವಾದದ್ದು ಅಥವಾ ಏನೋ ಒಂಥರ ಇಲ್ಲಾಜಿಕಲ್ ಆದದ್ದು ಏನೂ ಇಲ್ಲ. ಅಲ್ಲಿ ತುಂಬ ಆಳವಾದ ಸಿಂಪಲ್ ಸೈನ್ಸಸ್ ಇದೆ. ಇಲ್ಲಿ ಆಳ ಮತ್ತು ಸಿಂಪಲ್ ಎರಡೂ ನೋಡಿ ಒಂಥರ ತದ್ವಿರುದ್ಧ ಅಂತ ಅನ್ಸುತ್ತೆ. ಮನುಷ್ಯನಿಗೆ ಸಿಂಪ್ಲಿಸಿಟಿ ಹುಡುಕುವಂತಹ ಒಂದು ಅಡಿಕ್ಷನ್ ಇದೆ. ಠಕ್ ಅಂತ ಆಗ್ಬಿಡ್ಬೇಕು, ನಾನು ಮಾಡಬಾರ್ದು ಬೇರೆಯವ್ರು ಮಾಡಿಬಿಡ್ಬೇಕು, ದುಡ್ಡು ಕೊಡ್ತೀನಿ ಬೇಕಾದ್ರೆ ನೀವು ಪುಣ್ಯ ಸಂಪಾದನೆ ನನಗೆ ಮಾಡಿಕೊಟ್ಬಿಡಿ ಅನ್ನುವಂಥ ಒಂದು ಕಾಲ ನಿಮಗೆ ಗೊತ್ತಿರುತ್ತೆ. ಈ ಥರದ ಫನಿ ಇನ್ಸಿಡೆಂಟ್ಸ್ ನಮ್ಮ ಸುತ್ತ ನಡೀತಾನೆ ಇರುತ್ತೆ, ನಾನು ಮಾಡ್ತೀನಿ ಕೊಡಿ, ನಾನು ಮಾಡ್ತೀನಿ ಕೊಡಿ ಅಂತ. ಸೊ ಅಷ್ಟು ಸಿಂಪಲ್ ಆಗಿರೋದನ್ನು ಹುಡುಕ್ತೀವಿ. ಆದರೆ real simplicity is not that. ನಾವು ಈ ಥರದ್ದು ಏನೋ ಶಾರ್ಟ್ಕಟ್ನ ಸಿಂಪಲ್ ಆಗಿ ಸಿಂಪಲ್ ಆಗಿ ಅಂತ ಹುಡುಕ್ತಾ ಹುಡುಕ್ತಾ ಈ ಥಡಾರಂತ ಅರ್ಧರಾತ್ರಿಯಲ್ಲೇ ನಾವು ಕೋಟ್ಯಾಧಿಪತಿ ಆಗ್ಬಿಡಬೇಕು ಅಂತ ಏನೋ ಒಂದು ಯಾರನ್ನೋ ನಂಬಿ ಶಾರ್ಟ್ಕಟ್ ಹುಡ್ಕಕ್ಕೆ ಹೋಗಿ ಕೊನೆಗೆ ಲಾಸ್ಗೆ ಒಳಗಾಗ್ತಾರಲ್ಲ, ಆ ಥರ ಇದು ಅಷ್ಟೇ. ಇನ್ನೂ ಎಂಟ್ಯಾಂಗಲ್, ಇನ್ನೂ ಗೋಜುಗೊಂದಲಗಳಿಗೆ ಒಳಗಾಗ್ತೀವಿ. ಆ ಸಿಂಪ್ಲಿಸಿಟಿ ಬಗ್ಗೆ ಖಂಡಿತ ನಾನು ಮಾತಾಡ್ತಾ ಇಲ್ಲ, ಅದು ಫೂಲಿಶ್ನೆಸ್. ನಾನಿಲ್ಲಿ ಮಾತಾಡ್ತಾ ಇರೋದು ನಿಜವಾದ ತತ್ವವನ್ನು ಅರ್ಥ ಮಾಡಿಕೊಂಡಾಗ ಆ ಸಿಂಪ್ಲಿಸಿಟಿಯಲ್ಲಿ ಯಾವ ರೀತಿ ನಾವು ಪುಣ್ಯವನ್ನು ಸಂಪಾದನೆ ಮಾಡಿ ಅಥವಾ ಆ ಒಂದು ನೆಗೆಟಿವ್ ಕರ್ಮ ಅಥವಾ ಪಾಪವನ್ನು ತೊಳ್ಕೊಳ್ಬಹುದು ಅಂತ. ವೀಕ್ಷಕರೇ, ಖಂಡಿತ ನಾವೆಲ್ಲರೂ ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅರ್ಥ ಮಾಡಿಕೊಂಡು ಅದನ್ನು ಜೀರ್ಣ ಮಾಡಿಕೊಂಡು ಅಳವಡಿಸ್ಕೊಳ್ಬೇಕು. ಆಗ ಸಾವಿರಾರು ಜನರಲ್ಲಿ ನಾನೇನು ಅಮೋಘವಾದ ಪರಿವರ್ತನೆಯನ್ನು, ನೆಮ್ಮದಿಯಾದ ಜೀವನವನ್ನು ನೋಡೋಕ್ಕೆ ಸಾಧ್ಯ ಆಗಿದೆಯೋ, ಆ ಬೆನಿಫಿಟ್ಸನ್ನು ಅವ್ರು ಹೇಳೋದನ್ನು ಕೇಳುವಂಥ ಒಂದು ಪುಣ್ಯ ನನಗೆ ಲಭ್ಯ ಆಗಿದೆಯೋ, ಆ ಪುಣ್ಯವನ್ನು ನೀವು ಅನುಭವಿಸ್ಬೋದಾಗಿದೆ ನಿಮ್ಮ ಜೀವನದಲ್ಲೇ. ಸೊ ತಿಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಶಾರ್ಟ್ ವಿಷಯ ನಾನು ಹೇಳಲೇಬೇಕು. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರೀಸೆಂಟ್ಲಿ ನಾನು USA travel ಮಾಡಿದ್ದೆ. ನನ್ನ ಬಿಯಾಂಡ್ ಮೆಡಿಸಿನ್ ಪುಸ್ತಕವನ್ನು ಲಾಂಚ್ ಮಾಡಿದೆ. ಅದರ ಇಂಗ್ಲೀಷ್ ವರ್ಷನ್ ಇನ್ನೇನು ಸ್ವಲ್ಪ ದಿನದಲ್ಲೇ ನಿಮಗೆ ಲಭ್ಯ ಆಗತ್ತೆ ಆನ್ಲೈನಲ್ಲಿ ಪರ್ಚೇಸ್ ಮಾಡೋದಕ್ಕೆ. ಕನ್ನಡ ಟ್ರಾನ್ಸ್ಲೇಷನ್ಗೆ ಹೋಗಿದೆ. ಆ್ಯಂಡ್ ನಿಮಗೆ ಗೊತ್ತಿದೆ ನಮ್ಮ ಕನ್ನಡ ಎಷ್ಟು ಸುಂದರವಾದ ಭಾಷೆ ಅಂದರೆ, ಈಗ ಒಂದು ಲ್ಯಾಂಗ್ವೇಜನ್ನ ಹಾಗೇ ಹಾಗೆ ನಾನು ಟ್ರಾನ್ಸ್ಲೇಟ್ ಮಾಡಿಬಿಡ್ತೀನಿ ಅಂದರೆ ಅದರಲ್ಲಿ ಆ ಕನ್ನಡದ ಸೊಗಡು ಬರಬೇಕಲ್ವಾ, ಅದು ಒಂದು ಗಂಧ, ಅದು ಶ್ರೀಗಂಧ ಅದು. ಆದ್ದರಿಂದ ನಾನು ಸ್ವಲ್ಪ ಟೈಮ್ ತೊಗೊಂಡು ಅದನ್ನು ನಿಧಾನವಾಗಿ ಟ್ರಾನ್ಸ್ಲೇಟ್ ಮಾಡಿಸ್ತಾ ಇದ್ದೀನಿ. ಖಂಡಿತ ಆದಷ್ಟು ಬೇಗ, ನನ್ನ ಪ್ರಕಾರ ಒಂದು 30 ದಿನದಲ್ಲೇ ಅದು ಲಭ್ಯ ಆಗುತ್ತೆ. ಲಕ್ಷಾಂತರ ಜನ ಈ ಪುಸ್ತಕವನ್ನು ಪರ್ಚೇಸ್ ಮಾಡಬೇಕು. ಯಾಕೆಂದರೆ ಈಗ ನಾವು ಬೆಣ್ಣೆ ಕಡಿಬೇಕಾದ್ರೆ ಹೇಗೆ ಕಡ್ದು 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 ಆ ಬೆಣ್ಣೆ ತೆಗಿತೀವಿ, ಆ ಥರ ಈ 15 ವರ್ಷದಲ್ಲಿ ಒನ್ ಆನ್ ಒನ್ ಸಾವಿರಾರು ಜನರನ್ನ one on one across the table ಮಾತಾಡಿಸಿ ಮಾತಾಡಿಸಿ ಟ್ರೀಟ್ಮೆಂಟ್ ಮಾಡಿ ಮಾಡಿ, ಓಹೋ ಇದು ಅಲ್ಟಿಮೇಟ್ ಕೋರ್, ಇದು ಇದನ್ನು ಇಲ್ಲಿ ಸರಿ ಮಾಡಿದ್ರೆ ಇದೆಲ್ಲ ಆಟೋಮೆಟಿಕ್ಕಾಗಿ ಸರಿ ಹೊರಟೋಗುತ್ತೆ, ಅದು ಯಾವುದೇ ದೈಹಿಕ ಮಾನಸಿಕ ಕಾಯಿಲೆಗಳಿರ್ಬೋದು, ಯಾತನೆ ಇರಬಹುದು, ಹಿಂಸೆ ಇರಬಹುದು ಅಂತ ಆ ತತ್ವಗಳನ್ನು ಹೀರಿ ತೆಗೆದು 108 ಸಬ್ ಚಾಪ್ಟರ್ಸ್ಗಳನ್ನಾಗಿ ನಾನು ಮಾಡಿದ್ದೇನೆ. ತುಂಬ ಜನ ನನ್ನ ವೀಡಿಯೋಸಲ್ಲಿ ಕನ್ನಡ ಇಲ್ವಾ, ಕನ್ನಡ ಬರಲ್ವಾ, ಕನ್ನಡ ಇಲ್ವಾ? ಅಫ್ಕೋರ್ಸ್ ಕನ್ನಡ ಇದೆ. <laughs> ಹೃದಯದಲ್ಲಿ ಕನ್ನಡ ಆ ಒಂದು ಫೀಲಿಂಗಲ್ಲೇ ಬ್ರೈನ್ ಆಮೇಲೆ ಅದನ್ನು ಇಂಗ್ಲೀಷಲ್ಲಿ ಬರೆಯೋದು. ಸೊ ಬಟ್ ನಾನು ಸ್ವಲ್ಪ ಇಂಗ್ಲೀಷಲ್ಲಿ ಹೆಚ್ಚು ನನ್ನ ಅಕಾಡೆಮಿಕ್ ಇದನ್ನೆಲ್ಲ ಮಾಡಿದ್ರಿಂದ ನನಗೆ ಬರಿಬೇಕಾದ್ರೆ ಸ್ವಲ್ಪ ಹೆಚ್ಚು ಇಂಗ್ಲೀಷಲ್ಲಿ ಬೇಗ ಬರುತ್ತೆ ಥಾಟ್ಸು. ಆದ್ದರಿಂದ ಅದು ಇಂಗ್ಲೀಷಲ್ಲಿ ಮೊದಲು ಮುಗಿಸ್ದೆ. ಬಟ್ ಅಫ್ಕೋರ್ಸ್ ಅದು ಒಳ್ಳೆ ಟ್ರಾನ್ಸ್ಲೇಷನ್ ಆಗಿ ಕನ್ನಡದಲ್ಲೂ ಲಭ್ಯ ಆಗುತ್ತೆ. ಅದೊಂದು ವಿಷಯ. ಎರಡನೇದು, ಅಲ್ಲಿಂದ ನಾನು ಮತ್ತೆ ಲಾಸ್ ಏಂಜಲಸ್, ಸ್ಯಾನ್ ಫ್ರಾನ್ಸಿಸ್ಕೋಗೆ ಹೋಗಿ, ಅಲ್ಲಿಂದ ಹವಾಯಿಗೆ ಹೋಗಿ ನಂದೆಲ್ಲ ಯೂನಿವರ್ಸಿಟಿ ಕೆಲಸ, ಬುಕ್ ಕೆಲಸ, ಬೇರೆ ಅಫಿಷಿಯಲ್ ಕೆಲಸಗಳನ್ನು ಮುಗಿಸಿ ಹಾಲಿಡೇ ಥರನೂ ಒಂದಷ್ಟು ಆ್ಯಕ್ಟಿವಿಟಿಗಳನ್ನು ಮಾಡಿ ನ್ಯೂಜಿಲೆಂಡಿಗೆ ಬಂದು ನಾರ್ತ್ ಮತ್ತು ಸೌತ್ ಎರಡೂ ಭಾಗಗಳನ್ನು ನನ್ನ ಕೈಲಾದಷ್ಟು ಕವರ್ ಮಾಡಿ, ಅಲ್ಲೂ ಕೂಡ ನನ್ನ ಮಿತ್ರರು ಬೇರೆ ಬೇರೆ ದೇಶಗಳಿಂದ ಬಂದಿದ್ದರು. ಅಲ್ಲಿ ನನ್ನ ರಿಟ್ರೀಟ್ ಮತ್ತು ಬುಕ್ ಲಾಂಚ್ಗಳೆಲ್ಲ ಮುಗಿದು ಈಗ ನಾನು ಮಲೇಷ್ಯಾಲ್ಲಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಒಂದು ರೀತಿಯಲ್ಲಿ ಇಂಡಿಯಾಯಿಂದ ನನ್ನ ಪುಸ್ತಕದ ಜೊತೆಯಲ್ಲಿ ಇಲ್ಲಿ ಬಂದು ಅಲ್ಲಿಂದ ಇಲ್ಲಿ ಬಂದು ಒಂದು ಪರಿಕ್ರಮವೇ ಆಗೋಯ್ತು, which is divine blessing. ಅಂದರೆ ಒಂದು ವಸ್ತು ಬಂದ ತಕ್ಷಣ ಒಂದು ವೈಬ್ ಹೇಗೆ ಬರುತ್ತೆ, ಆ ಒಂದು ಕೃಪೆ ಹೇಗಾಗತ್ತೆ, ಇದು ಯಾವುದು ನಂದು ನಾನು ಅನ್ನೋದಲ್ಲ, ಇದು ಪಾಪ ಪುಣ್ಯದಲ್ಲಿ ಒಂದು ಮುಖ್ಯವಾದ ಭಾಗ. ನಂದು ಅನ್ನೋದು ಅಲ್ವೇ ಅಲ್ಲ ನೋಡಿ, ಇದು ನಿಮ್ಮದು, ನಮ್ಮೆಲ್ಲರದು. ಅದರಿಂದ ಅದು ಒಂದು ವಸುದೇವ ಕುಟುಂಬಕಂ ಅಂತ ಭೂಮಿ ಸುತ್ತ ಸುತ್ತ ಹಾಕ್ಕೊಂಡು ಪ್ರದಕ್ಷಿಣೆ ಮಾಡ್ಕೊಂಡು ಬಂದಿದೆ ಅನ್ನೋದು ತುಂಬ ಖುಷಿ ಕೊಡೋ ವಿಚಾರ. So I can't wait to bring it in Kannada ಮತ್ತು ನಿಮ್ಗೆಲ್ರಿಗೂ ಅದನ್ನು ತಲುಪಿಸೋ ಕೆಲಸ ಖಂಡಿತ ನಾವೊಂದು ದೊಡ್ಡ ಕನ್ನಡ ಬುಕ್ ಲಾಂಚ್ ಇವೆಂಟನ್ನೇ ಮಾಡೋಣಂತೆ. ನೀವೆಲ್ಲರೂ ಬರಬೇಕು, ಅದೊಂದು ಉಚಿತವಾದ ಗ್ಯಾದರಿಂಗ್ ಆಗಿರುತ್ತೆ. ಎನಿವೆ, ಅದರ ಡೀಟೇಲ್ಸ್ ನಾನು ಆದಷ್ಟು ಬೇಗ ಸೋಷಿಯಲ್ ಮೀಡಿಯಾದಲ್ಲೇ ಹಂಚ್ಕೊಳ್ತೇನೆ. ನೀವು ನನ್ನ ಶಾರ್ಟ್ ವೀಡಿಯೋಗಳು, ಪೋಸ್ಟ್ಗಳು ಅದನ್ನೆಲ್ಲ ನೋಡ್ತಾ ಇದ್ದರೆ ನಿಮಗೆ ಖಂಡಿತ ಅದು ಸಿಗತ್ತೆ. ರೈಟ್, ಇಲ್ಲಿ ಈ ಇಷ್ಟು ಜಾಗಗಳನ್ನು ನೋಡ್ತಾ ಅಧ್ಯಯನ ಮಾಡ್ತಾ ನಾನು 20 hours 30 hours ಫ್ಲೈಟ್ಗಳಲ್ಲಿ ತುಂಬ ಕಾಂಟೆಂಪ್ಲೇಷನ್ ಮಾಡ್ತೀನಿ ಮತ್ತು ಜಾಗಗಳಲ್ಲಿ ಕೂತು ತುಂಬ ಆಳವಾದ ಧ್ಯಾನಗಳನ್ನು ಮಾಡ್ತೀನಿ. ನಾನು ಯಾವುದೋ ಟ್ರಿಪ್ ಬಂದೆ, ಟ್ರಾವೆಲ್ ಮಾಡಿದೆ ಅಂತ ಅಫ್ಕೋರ್ಸ್ ಸಿಕ್ಕಾಪಟ್ಟೆ ಫೋಟೋಸ್ ವೀಡಿಯೋಸ್ ಮಾಡ್ತೀನಿ, ಆದರೆ ಅದಷ್ಟಕ್ಕೆ ಯಾವತ್ತೂ ನನ್ನ ಟ್ರಾವೆಲ್ ಸೀಮಿತ ಅಲ್ಲ. ಗಂಟೆಗಳ ಕಟ್ಟಲೆ ಆಂತರಿಕ ಅಧ್ಯಯನದಲ್ಲಿ ಸಮಯ ಹೋಗುತ್ತೆ. ಅದರಲ್ಲಿ ಈ ಟಾಪಿಕ್ ನನಗೆ ಪ್ರಮುಖವಾಗಿ ಬರ್ತಾಯಿತ್ತು. ಯಾಕೆ ಅಂದರೆ ಕೆಲವು ಜಾಗಗಳು ಹೇಗಿತ್ತು ನಾನು ಟ್ರಾವೆಲ್ ಮಾಡಿದ್ದು ಅಂದರೆ, ಇದೇ ಭಗವಂತ, this is the realisation, this is it ಅನ್ನುವಂಥ ಆ ವಾವ್ ಮೂಮೆಂಟ್ ಇದೆಯಲ್ಲ, ಅದನ್ನು ತುಂಬ ಕಡೆ ನಾನು ಅನುಭವಿಸಿದೆ. Be it in those places, in remote places, in forest in America or in New Zealand. ಆಗ ಅಯ್ಯೋ ನಾನು ಏನಪ್ಪ ಪುಣ್ಯ ಮಾಡಿದ್ದೀನಿ, ಈ ಥರದ್ದೊಂದು ಅನುಭವ ನನಗೆ ಸಿಗ್ತಾ ಇದೆಯಲ್ಲ ಅಂತ ಕಾಂಟಂಪ್ಲೇಟ್ ಮಾಡಬೇಕಾದ್ರೆ ಈ ವಿಚಾರಗಳು ಕೆಲವೊಂದು ನನಗೆ ಮನದಟ್ಟಾಯಿತು. ಆ್ಯಂಡ್ ಇದನ್ನು ನನ್ನ ಇಯರ್ಸ್, ನನ್ನ ಕಿವಿಗಳು ಎಕೋ ಮಾಡ್ತಾಯಿತ್ತು. ಆ ಎಲ್ಲ ಕ್ಲೈಂಟ್ಸನ್ನ ಥೆರಪಿಗಳಲ್ಲಿ ಇದನ್ನು ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದು. ಸೊ ದಯವಿಟ್ಟು ಗಮನಿಸಿ ಇದನ್ನು, ಓಹ್ ಸಿಂಪಲ್ಲ ಅಂತ ಇಗ್ನೋರ್ ಮಾಡಬೇಡಿ. This simplicity will be the key for you to unlock a lot of blockages. Right, ಮೊದಲನೇದಾಗಿ ವೀಕ್ಷಕರೇ, ಸಹಾಯ ಮಾಡಿ ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಖಂಡಿತ ಹೌದು. ಆದರೆ ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ, ಸಹಾಯ ಮಾಡಿಬಿಟ್ಟು ಅಯ್ಯೋ ನಾನು ಸಹಾಯ ಮಾಡಿಬಿಟ್ಟೆ, ಅವ್ರು ನನಗೇನು ವಾಪಸ್ ಮಾಡಲೇ ಇಲ್ಲ, ನನಗೆ ಕಷ್ಟ ಬಂದಾಗ ಅವ್ರು ನೋಡಿ ಎಲ್ಲ ಡಿಸಪೇರ್ ಆಗಿಬಿಟ್ರು, ಸ್ವಾರ್ಥಿಗಳು, ಅಂಥದ್ದವರು ಈ ಥರದವರು ಅಂತ ಕೆಟ್ಟ ಕೆಟ್ಟ ಭಾಷೆಯಲ್ಲಿ ಅವ್ರನ್ನ ಸಹಾಯ ಮಾಡಿದವ್ರನ್ನ ಬೈತೀವಿ. ನೆನ್ಪಿಟ್ಕೊಳ್ಳಿ, ಸಹಾಯ ಮಾಡೋದು ಅಂದ್ರೆ ಏನು? ಈಗ ಫಾರ್ ಎಕ್ಸಾಂಪಲ್, ಯಾರೋ ನೀವೆಲ್ಲೋ ಇಲ್ಲಿ ಒಂದು ಹೆಲ್ಪ್ಲೆಸ್ ಸ್ಟೇಟಲ್ಲಿ ಇರ್ತೀರಾ, ಅವ್ರು ನಿಮ್ಮನ್ನು ಮೇಲೆತ್ತಾರೆ. ಮೇಲೆತ್ತಿದ ಮೇಲೆ ಅವ್ರು ನಿಮ್ಮ ಕೆಳಗಡೆ ತಾನೇ ಇದ್ದಾರೆ. ಸೊ ನಿಮ್ಮ ಕೆಳಗಡೆ ಇರೋರು ಅವ್ರ ವಿಚಾರಗಳು ಸ್ವಲ್ಪ ನಿಮಗಿಂತ ಪವರ್ಲೆಸ್ ಆಗಿ, ಅಂದರೆ ಕೆಳಗೆ ಇರುತ್ತೆ. ಆಗ ನೀವು ಕೆಳಗಡೆ ನೋಡ್ಬಿಟ್ಟು ಓ ಅವ್ರು ನನ್ನನ್ನು ಇನ್ನೊಂದು ಸತಿ ನಾನು ಬಂದಾಗ ಇದು ಮಾಡಲಿಲ್ಲ ಅನ್ನೋ ಥರದ್ದೊಂದು ವಿಚಾರ ಬೇಡ. ನಿಮ್ಮ ಅವರ ಫ್ರೀಕ್ವೆನ್ಸಿ ಬದಲಾಗ್ತಾನೆ ಇರುತ್ತೆ. ದೇವರು ಮತ್ತೆ ಮತ್ತೆ ನಿಮ್ಮನ್ನ ಮೇಲ್ ಪುಷ್ ಮಾಡೋಕ್ಕೆ ಬೇರೆ ಬೇರೆ ಆ ಸಮಯಕ್ಕೆ ಸೂಕ್ತವಾದ ವ್ಯಕ್ತಿಗಳನ್ನು ಕಳಿಸ್ತಾನೆ ಇರ್ತಾನೆ. ಅದನ್ನು ನೆನ್ಪಿಟ್ಕೋಬೇಕು ಹೊರತು ನಾನು ಅವ್ರಿಗೆ ಹಂಗೆ ಮಾಡಿದೆ ಹಿಂಗೆ ಮಾಡಿಬಿಟ್ರು, ಹಿಂಗೆ ಮಾಡಿದೆ ಹಂಗೆ ಮಾಡಿಬಿಟ್ರು ಬೇಡ. ಆ ವಿಚಾರಧಾರೆಗಳು ಬೇಡ. ಪುಣ್ಯ ಮಾಡಿದ ಮೇಲೆ ಆ ಪುಣ್ಯ ಫಲಕ್ಕೆ ಮತ್ತೆ ಮಸಿ ಬಳಸೋ ಕೆಲಸವನ್ನು ಮಾಡಬೇಡಿ.
ನಾನು ಒಳ್ಳೇದು ಮಾಡಿದ್ದೀನಿ, ಈಗ ಈ ಸೂಕ್ತ ಸಮಯದಲ್ಲಿ ಸೂಕ್ತವಾದ Energy ಇರೋ ಅರ್ಹತೆ ಇರೋ ವ್ಯಕ್ತಿ ಈಗ ಬಂದು ನನಗೆ ಇಲ್ಲಿಂದ ಮತ್ತೆ ಒಳ್ಳೇದು ಮಾಡ್ತಾರೆ ಅನ್ನೋ ನಿಮ್ಮ ಪುಣ್ಯದ ಮೇಲೆ ನಿಮಗೆ ಕಾನ್ಫಿಡೆನ್ಸ್ ಇರಬೇಕು ಹೊರತು ಹಳದೋ ಯಾರಿಗೂ ಒಳ್ಳೇದೇ ಮಾಡಬಾರ್ದು, ಒಳ್ಳೇದು ಮಾಡಿದ್ದಕ್ಕೆ ಅಲ್ವಾ ಯಾರೂ ಇವಾಗ ನನಗೆ ಹೆಲ್ಪ್ ಮಾಡ್ತಾಯಿಲ್ಲ, ಈ ಥರದ್ದೊಂದು ಪಾಪ ಸಂಪಾದನೆಯನ್ನು ಮಾಡಬೇಡಿ. ಪುಣ್ಯವನ್ನು ಪುಣ್ಯವಾಗಿರಕ್ಕೆ ಬಿಡಬೇಕು ನಿಮ್ಮ ಈ ಒಂದು ನಿಷ್ಕಲ್ಮಶವಾದ ವಿಚಾರಧಾರೆಯಿಂದ. ಇನ್ಫ್ಯಾಕ್ಟ್ ನನ್ನ ತುಂಬ ಜನ ಕ್ಲೈಂಟ್ಸಲ್ಲಿ ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ಅವ್ರ ಕಾಲೇಜ್ ಸೇರಿಸಿದೆ, ಊಟ ಕೊಟ್ಟೆ, ಹಂಗೆ ಮಾಡಿದೆ ಹಿಂಗೆ ಮಾಡಿದೆ, ನನ್ನಿಂದ ಮುಂದೆ ಬಂದರು ಅಂತ ಹೇಳಿ ಹೇಳಿ ಹೇಳಿನೇ ಎಷ್ಟೋ ಥರ ಮಾನಸಿಕ ತೊಂದರೆಗಳಿಗೆ ಒಳಗಾಗಿರೋರು, ಅದರಿಂದ ದೈಹಿಕ ಕಾಯಿಲೆಗಳ ಒಳಗಡೆ ಆಗಿರೋರನ್ನ ನೋಡಿದ್ದೀನಿ. So stop doing that. ಎರಡನೇದು ತುಂಬ ಸಿಂಪಲ್ ವಿಷಯ ಹೇಳ್ತೀನಿ ನೋಡಿ. ನಾನು ಮಾಡಲ್ಲ ಅಂತ ಹೇಳ್ತೀವಿ, ಮಾಡ್ತೀವಿ. ಬೇರೆಯವ್ರ ಮನೆ ಮುಂದೆ ಕಸ ಹಾಕೋದು, ಬೇರೆಯವ್ರನ್ನ ಜಡ್ಜ್ ಮಾಡೋದು, ಬೇರೆಯವ್ರನ್ನ ತುಂಬ ಹೀನಾಯವಾದ ಪದಗಳಲ್ಲಿ ಅವರ ಫ್ಯಾಮಿಲಿ ಮ್ಯಾಟರ್ಗಳನ್ನು ಹಾಡ್ಕೊಂಡು ನಗೋದು, ಆಡ್ಕೊಂಡು ನಗೋದು, ಇದು ಬೇಡ. ದಯವಿಟ್ಟು ಪಾಪ ಯಾರನ್ನೋ ಕೊಲೆ ಮಾಡಿ ಚಾಕು ಚುಚ್ಚಿ ಅಥವಾ ಯಾವುದೋ ಒಂದು ದೊಡ್ಡ ಸೇಕ್ರೆಡ್ ಪ್ರಾಣಿನ ಹತ್ಯೆ ಮಾಡಿನೇ ಬರಬೇಕು ಅಂತ ಏನೂ ಇಲ್ಲ, ಇದು ಕೂಡ ಕೌಂಟ್ ಆಗತ್ತೆ. ಅದಕ್ಕೆ ನೋಡಿ ನಮ್ಮ ಹಿರಿಯರು ಹೇಳೋರು, ಮಾಡಿದವ್ರ ಪಾಪ ಆಡ್ದವ್ರ ಬಾಯಲ್ಲಿ ಅಂತ ಎಷ್ಟು ಚೆನ್ನಾಗಿ ಹೇಳೋರು. So stop doing that. ಅವರು ಆ ಸಮಯದಲ್ಲಿ ಆ ಅಜ್ಞಾನದಲ್ಲಿ ಅಥವಾ ಆ ಥರದ ಆ್ಯಕ್ಟಲ್ಲಿ ಯಾವುದೋ ಒಂದು ಕಾರಣಕ್ಕಿರ್ತಾರೆ, ನಿಮಗೆ ಯಾಕೆ ಅವರ ಕಾರ್ಮಿಕ್ ಇದರಲ್ಲಿ ಇಂಟರ್ಫಿಯರ್ ಮಾಡುವಂಥದ್ದು ಬೇಡ. That is one thing. ಎರಡನೇದು, ದಯವಿಟ್ಟು ತುಂಬ ರೆಸ್ಪೆಕ್ಟ್ಫುಲ್ ಆಗಿರಿ. ತುಂಬ ಓದ್ಕೊಂಡಿದ್ದೀವಿ, ತಿಳಿದಿದ್ದೀವಿ. ಇನ್ಫ್ಯಾಕ್ಟ್ ನಾನು ನನ್ನದೇ ಒಂದು ಅನುಭವ ಹೇಳ್ತೀನಿ, ಮತ್ತು ಅದು ಜಡ್ಜ್ ಮಾಡೋ ಥರ ಆಗಬಾರ್ದು, ಬಟ್ ನಿಮ್ಮೆಲ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇರೋದಷ್ಟೇ. ಸೊ ನನ್ನ ನ್ಯೂಜಿಲ್ಯಾಂಡಿನ ಗ್ರೂಪಲ್ಲಿ ಬೇರೆ ಬೇರೆ ಕಡೆಯಿಂದ ಬಂದವರು ಒಂದಷ್ಟು ತಿಳ್ಕೊಂಡಿರೋರೆಲ್ಲ ಇದ್ದರು. ಸೊ ಒಂದು ಲೇಡಿ ನನಗೆ ಅದಾಗಿದೆ ಇದಾಗಿದೆ, ಥರ್ಡ್ I open ಆಗಿದೆ, ನನಗೆ ಅದು ಕಾಣಿಸುತ್ತೆ ಇದು ಕಾಣಿಸುತ್ತೆ ಅಂತ ತುಂಬ ಏನೇನೋ ಸ್ಟೋರಿಗಳನ್ನು ಹೇಳ್ತಾ ಇತ್ತು. ಈ ಥರದವ್ರನ್ನೆಲ್ಲ ನಾನು ತುಂಬ ಜನ ನೋಡ್ತಾ ಇರ್ತೀನಿ. ಅಂದರೆ ಆಧ್ಯಾತ್ಮದ ಮೇಕಪ್ ಹಾಕ್ಕೊಂಡು ಒಳಗಡೆ ಕೊಳೆತು ನಾರ್ತಾ ಇರುತ್ತೆ ವಿಚಾರಧಾರೆಗಳು. ಆಧ್ಯಾತ್ಮ ಅನ್ನೋದು ನನ್ನನ್ನು ಎಲ್ಲರೂ ಇಷ್ಟಪಡಲಿ ಅನ್ನೋದಕ್ಕೆ ಒಂದು ಮೇಕಪ್ ಆಗಿ ಉಳಿದ್ಕೊಂಡ್ಬಿಟ್ಟಿದೆ ಎಷ್ಟೋ ಸಾರಿ, ಅನ್ಫಾರ್ಚುನೇಟ್ಲಿ. <laughs> ತುಂಬ ಹಾಸ್ಯಾಸ್ಪದ ಅದು, ಬಟ್ ನೋಡಿ ಮಜಾ ತೊಗೊಳ್ಬೇಕಷ್ಟೆ. ಸೊ ಆ ಥರ ಇರಬೇಕಾದ್ರೆ ಆಕೆ, ಸೊ ನಾವೊಂದು ವೀಕೆಂಡಲ್ಲಿ ಒಂದು ಕಡೆ ಮಾರ್ಕೆಟ್ ಇತ್ತು ಅಲ್ಲಿ. ಸೊ ಅಲ್ಲಿ ಶಾಪಿಂಗಿಗೆ ಅಂತ ಹೋಗಿದ್ವಿ. ಅಲ್ಲಿ ತುಂಬ ಅದ್ಭುತವಾದ ಕ್ರಿಸ್ಟಲ್ಗಳನ್ನು ಮಾರ್ತಾಯಿದ್ರು. ನಿಮ್ಗೆ ಗೊತ್ತಿರೋ ಹಾಗೆ ನನ್ನ ಕ್ರಿಸ್ಟಲ್ಸ್ ಅಂದರೆ ತುಂಬ ಇಷ್ಟ. ಸೊ ಅಲ್ಲಿನ ನ್ಯೂಜಿಲ್ಯಾಂಡಿನ ತುಂಬ ವಿಶೇಷವಾದ ಕ್ರಿಸ್ಟಲ್ಗಳನ್ನು ಮಾರ್ತಾಯಿದ್ರು. ಸೊ ನಾನು ನನಗೆ ಇಷ್ಟವಾದನ್ನು ಪರ್ಚೇಸ್ ಮಾಡ್ತಾಯಿದ್ದೆ. ನನ್ನ ಕಣ್ಣು ಒಂದು ಸ್ಮಾಲ್ ಪೆಂಡೆಂಟ್ ಮೇಲೆ ಹೋಯಿತು. ಅಲ್ಲಿ ಆ ಸೆಲ್ಲರ್ ಅವ್ರಿಗೆ ತುಂಬ ನಾಲೆಜ್ ಇತ್ತು ಕ್ರಿಸ್ಟಲ್ಸ್ ಬಗ್ಗೆ ಫಾರ್ಚುನೇಟ್ಲಿ. ಸೊ ಅವ್ರನ್ನ ಹೀಗೆ ಕೇಳ್ತಾ ಇದ್ದಾಗ ಅವರು, ಓ ವಾವ್, ಎಂಥ ಒಳ್ಳೆ ಪೆಂಡೆಂಟ್ ಸೆಲೆಕ್ಟ್ ಮಾಡಿದ್ದೀರಾ, ಇದು ರೇರೆಸ್ಟ್ ಆಫ್ the rare, ಇದು ಬರೋ ಲಾಟ್ಗಳಲ್ಲಿ 1000ದಲ್ಲಿ ಒಂದು ಈ ಥರದ್ದು ಬಂದ್ರೇ ರೇರು, ಅದರಲ್ಲಿ ಕೆಲವೊಂದು ಅದರದ್ದು ವಿಶೇಷ ಕ್ವಾಲಿಟೀಸ್ ಹೇಳಿದ್ರು. ನಾನು I was so excited. I said ನಾನು ಇದು ತೊಗೊಳ್ತೀನಿ, ಬಟ್ ನಂಗೆ ಇನ್ನೊಂದು ಎರಡು ಕ್ರಿಸ್ಟಲ್ ತೊಗೊಳೋದಿದೆ. ಅವ್ರು ಹೇಳಿದ್ರು ಇಲ್ಲಿಟ್ಬಿಡಿ ಟ್ರೇಯಲ್ಲಿ, ನಿಮ್ಮ ಟ್ರೇ ಇದು, ನಾನು ಯಾರಿಗೂ ಕೊಡಲ್ಲ, ಇಲ್ಲಿಟ್ಟು ಬೇರೆ ಏನಿದೆ ತೊಗೊಂಡು ಬನ್ನಿ ಅಂತ ಹೇಳಿದ್ರು. ಸರಿ, ನಾನು ಬೇರೆ ಒಂದು 2-3 ಕ್ರಿಸ್ಟಲ್ ತೊಗೊಂಡು ವಾಪಸ್ ಬಂದೆ. ಅಲ್ಲಿ ನೋಡಿದ್ರೆ ನನ್ನ ಪೆಂಡೆಂಟಲ್ಲಿ ಇರಲಿಲ್ಲ, ಇನ್ನೂ ಬೇರೆದೇನು ನಾನು ಅವಾಗವಾಗ ಸೆಲೆಕ್ಟ್ ಮಾಡ್ಕೊಂಡು ಬಂದು ಇಡ್ತಾ ಇದ್ದೆ ಟ್ರೇಯಲ್ಲಿ, ಅದು ಮಾತ್ರ ಇತ್ತು.
ನಿಮಗೆ ಗೊತ್ತಿರೋ ಹಾಗೆ ನಾನು ಮೊದಲೇ ಸ್ವಲ್ಪ ಇಂಟ್ಯೂಟಿವು, ಹೆಣ್ಮಕ್ಳಿಗೆ ಇಂಟ್ಯೂಷನ್ ಜನರಲಿ ಜಾಸ್ತಿ, ನನ್ನ ಕೆಲಸನೇ ಇದು. ಸೊ <laughs> ನಾನು ಬೇರೆದನ್ನೆಲ್ಲ ಬಿಲ್ಲಿಂಗ್ ಮಾಡಿ ಎಕ್ಸಾಕ್ಟಾಗಿ ನನ್ನ ಮನಸ್ಸು ಎಲ್ಲಿ ಹೇಳ್ತೋ ಅಲ್ಲಿ ಹೋದೆ. ಆ ವ್ಯಕ್ತಿ ಅಂದರೆ ಇದೇ ವ್ಯಕ್ತಿ, ಆಗಲೇ ಹೇಳಿದ್ನಲ್ಲ ನಾನು ಅದು ಇದು ನಂಗೆ ಅದು ಓಪನ್ ಆಗಿದೆ ಇದು ಓಪನ್ ಆಗಿದೆ ಅಂತ ತೋರಿಕೆ ಮಾಡುವಂಥ ಒಂದು ಸ್ವಭಾವ ಇರೋ ಅವ್ರ ಹತ್ರ ಹೋಗ್ಬಿಟ್ಟು, ನೋಡು ನಂದು ಪೆಂಡೆಂಟೆಲ್ಲ ನಾನು ತೊಗೊಂಡೆ, ಈ ಒಂದು ಬ್ಯಾಗಿಗೆ ಹಾಕಿಕೊಟ್ರು, ಪ್ರಾಬ್ಲಿ ಬ್ಯಾಗ್ ಕೆಳಗಡೆ ಹೋಲಾಗಿದೆ, ಎಲ್ಲೋ ಬಿದ್ದು ಹೋಯ್ತೋ ಏನೋ ಗೊತ್ತಿಲ್ಲ, ಅಥವಾ ನಾನು ಬೇರೆ ಕ್ರಿಸ್ಟಲ್ ತೊಗೊಳ್ಬೇಕಾದ್ರೆ ಅದನ್ನು ತೆಗೆದು ಬೇರೆ ಕಡೆ ಇಟ್ನೋ ಏನೋ ಗೊತ್ತಿಲ್ಲ, ಆದರೆ ಅಷ್ಟರಲ್ಲಿ ನಾನು ಸೆಲೆಕ್ಟ್ ಮಾಡಿದ್ರಲ್ಲಿ ಅದು ಒಂದು ಮಾತ್ರ, ಆ ರೇರ್ ಸ್ಟೋನ್ ಮಾತ್ರ ಮಿಸ್ ಆಗಿದೆ, ಏನೋ ನಿನಗೆ ಹೇಳಬೇಕು ಅನ್ನಿಸ್ತು ಅಂತ ಹೇಳಿದೆ. ಸಡನ್ನಾಗಿ ಆಕೆ ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲು ಮುಟ್ಟು ನೋಡ್ಕೊಳ್ತಾರಲ್ಲ ಆ ಥರ, ಅಯ್ಯೋ ಅಯ್ಯೋ ನಾನು ತೊಗೊಂಡಿಲ್ಲಪ್ಪ, ನಾನು ತೊಗೊಂಡಿಲ್ಲ, ನಿಂಗೇನಾದರೂ ನನ್ನ ಮೇಲೆ ಡೌಟಾ? ಇಲ್ವಲ್ಲ, ನನಗೇನೋ ನಿಮಗೆ ಹೇಳಬೇಕು ಅನ್ನಿಸ್ತು. ಹೌದಾ, ನೋಡ್ಕೊಂಬಿಡಪ್ಪ, ನಾನು ಇದೆಲ್ಲ ತೊಗೊಂಡಿದ್ದೀನಿ ಅಂತ ಎಲ್ಲ ತೆಗೆದು ಇದಾ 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 ಅಂತ ತೋರಿಸ್ತಾನೆ ಇದ್ರು. ನಾನು ಕ್ಲಿಯರಾಗಿ ಹೇಳ್ತಾ ಇದ್ದೆ, it is a green crystal with blue lines, ಇದಾ ಇದಾ ಅಂತ ಮತ್ತೆ ವೈಟ್ ಕಲರ್ ತೋರಿಸೋದು, ರೆಡ್ ಕಲರ್ ತೋರಿಸೋದು. ಸೊ ಆವಾಗ ನಂಗೆ ಒಂದು ಸ್ವಲ್ಪ ಲಾಜಿಕಲ್ ಮೈಂಡ್ಗೂ ಡೌಟ್ ಬರೋಕ್ಕೆ ಶುರುವಾಯಿತು, ಇದ್ಯಾಕೆ ಇವರು ಈ ಥರ ಮಾಡ್ತಾ ಇದ್ದಾರೆ, ಹಾಗಾದರೆ ಇವರೇ ಏನಾದ್ರು ತೊಗೊಂಡಿರ, ಯಾಕಂದರೆ ಪ್ಯಾನಿಕ್ ಆಗಲ್ಲಲ್ಲ ಯಾರು ಸುಳ್ಳು ಹೇಳಿಲ್ಲ ಅಂದರೆ. ಇಲ್ಲ ಇಲ್ಲ ನಂಗೆ ಹುಡ್ಕೋಕೆ ಸಹಾಯ ಮಾಡು ಅಂತ ಹೇಳಿದೆ. ಆಮೇಲೆ ಕೊನೆಗೆ I just took a deep breath. ಕೆಲವು ಸತಿ ಸರೆಂಡರ್ ಆಗೋದು ತುಂಬ ಮುಖ್ಯ. ಎಲ್ಲ ಟೈಮಲ್ಲೂ ನಾವೆಲ್ಲ ಅಂದ್ಕೊಂಡಿರೋ ಥರನೇ ಯಾವಾಗಲೂ ಆಗಬೇಕು ಅನ್ನೋದು ನಮ್ಮದೇ ಒಂದು Stress ಸಿನ ಒಂದು ಕ್ಯಾಟಗರಿ, ಅದು ಕ್ವಾಲಿಟಿ ಅದು ಅಲ್ವಾ. ನಾವು ಎಷ್ಟೇ ಹೈ ವೈಬ್ರೇಷನ್ ಇದ್ದರೂ ಎಷ್ಟೋ ಸಾರಿ we have to be graceful and just embrace that change. So ನಾನು I took a deep breath and I told her, and the store fellow ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಯಿತು, ಅಯ್ಯೋ ಅಮ್ಮ ನಿಮಗೆ ಎಷ್ಟು ಚೆನ್ನಾಗಿರೋದು ಸಿಕ್ಕಿತ್ತು, I was really surprised that you got the rare stone, but I don't know, it never happens. ನನ್ನ ಸ್ಟೋರಲ್ಲಿ ಯಾವತ್ತೂ ತುಂಬ ಒಳ್ಳೆಯ ಜನ ರೀ ನ್ಯೂಜಿಲೆಂಡಲ್ಲಿ, ಅಯ್ಯೋ ತುಂಬ ಒಳ್ಳೆಯ ಜನ. He was so humble. ನನ್ನ ಜೊತೇಲಿ ಹುಡ್ಕಾಡಿದ್ರು, ಈ ಥರ ಯಾವತ್ತೂ ಆಗೋದೇ ಇಲ್ಲ. ಆ್ಯಂಡ್ ನಾನು ಮರ್ತುಬಿಟ್ಟು ಕೊಡೋದೆಲ್ಲ ಚಾನ್ಸೇ ಇಲ್ಲ, because ಅವ್ರು ನೋಡಿದಾಗ ಸ್ಟೋನ್ ನೋಡಿ ನಾನು ಅವ್ರ ಮುಖ ನೋಡ್ತೀನಿ. ಸೊ ಇಲ್ಲಿ ಯಾರೋ ತೊಗೊಂಡಿದ್ದಾರೆ ಬೇಕು ಅಂತ ಗೊತ್ತಾಗಿ ಅಂತ ಹೇಳಿದ್ರು. ನಾನು ಹೇಳಿದೆ ಪರವಾಗಿಲ್ಲ, ಈ ಥರದೊಂದು ಜಾಗಕ್ಕೆ ಬಂದು ಇಷ್ಟೆಲ್ಲ ಒಳ್ಳೆಯ ಅನುಭವದ ಸಮಯದಲ್ಲಿ ನನಗೆ ಈ ಥರದೊಂದು ಕ್ರಿಸ್ಟಲ್ಲು ಹೀಗೆ ಹೋಯ್ತು ಅನ್ನೋದನ್ನು ನಾನು ಒಂದು ಪ್ರಾರ್ಥನೆಯ ರೀತಿ ಅದನ್ನು ರಿಲೀಸ್ ಮಾಡ್ತೀನಿ. ಯಾವ ಕಾರಣಕ್ಕೆ ಯಾರಿಗೆ ಅದು ಸೇರಿದ್ಯೋ ಅಥವಾ ಭೂಮಿ ತಾಯಲ್ಲಿ ಕಳೆದು ಹೋಗಿದ್ಯೋ ಆ ಕಾರಣವನ್ನು ಅದು ಸರ್ವ್ ಮಾಡಲಿ ಅಂತ ನೆನೆಸ್ಕೊಂಡಾಗೆಲ್ಲ ನಾನು ಪ್ರಾರ್ಥನೆ ಮಾಡ್ತೀನಿ ಅಂಥೇಳಿ we started smiling, ಆ ಸ್ಟೋರ್ ಮ್ಯಾನೇಜರ್ ಮತ್ತು ನಾನು. ಆಗ ಆಕೆಗೆ ಏನನ್ನಿಸ್ತೋ ಗೊತ್ತಿಲ್ಲ, ಅಷ್ಟು ಎಲ್ಲ ತನ್ನ ಪೌಚೆಲ್ಲ ತೆಗೆದು ಇದಾ ಇದಾ ಪೂರ್ವಿ ಇದಾ ಅಂತ ತೋರಿಸ್ತಾ ಇದ್ದವರು ಟಕ್ಕಂತ ಸಾರಿ ಪೂರ್ವಿ ನಾನೇ ತೊಗೊಂಡಿದ್ದೀನಿ ಅಂತ ಆಚೆ ತೆಗೆದು. ನಾನು ಎರಡನೇದು ಯೋಚನೆ ಮಾಡಲಿಲ್ಲ, thank you, this is the one, ಇದು ನಂದು ಅಂತ ಹೇಳಿದೆ. ಆ ವ್ಯಕ್ತಿಗೆ ತುಂಬ ಬೇಜಾರಾಗೋಯ್ತು, ಆವಾಗಲಿಂದ ಹುಡುಕ್ತಾ ಇದ್ದೀವಿ, ಈ ಹುಡುಗಿ ಅದನ್ನು ಎತ್ತಿಟ್ಕೊಂಡು ಈ ಥರ ಮಾಡ್ತಲ್ಲ ಅಂತ. Okay, you guys sort it out ಅಂದ್ಬಿಟ್ಟು ಅವ್ರು ಬೇಜಾರು ಮಾಡ್ಕೊಂಡು ಆ ಕಡೆ ಹೊಟ್ಟೋದ್ರು.
ಆಮೇಲೆ ಆಕೆಗೆ ತುಂಬ ಒಂಥರ ಅವಮಾನ ಆಯಿತು, ಸಾರಿ ಕೇಳ್ತಾನೆ ಇದ್ರು. ನಾನು ಹೇಳಿದೆ, ಸಾರಿ ಕೇಳಬೇಡ, ಪರವಾಗಿಲ್ಲ, ನಿಂಗೆ ಇದ್ರಲ್ಲಿ ಕಲಿಯೋಕ್ಕೇನೋ ಇದೆ, ಆದರೆ ಇದು ನನಗೆ ಬರಬೇಕಾಗಿತ್ತು, ಅದು ನಂಗೆ ಗೊತ್ತಿದೆ. ಆ್ಯಂಡ್ ಅಲ್ಲಿ 15-20 ಜನ ಇದ್ದಾರೆ ನಮ್ಮ ಗ್ರೂಪಲ್ಲಿ, ಎಲ್ಲರನ್ನೂ ಬಿಟ್ಟು ಸ್ಟ್ರೇಟಾಗಿ ನಾನು ನಿನ್ನ ಹತ್ರನೇ ಬಂದು ಕೇಳ್ತೀನಿ ಅಂದರೆ ಅದಕ್ಕೂ ಕಾರಣ ಇದೆ, ಪರವಾಗಿಲ್ಲ ಬಿಡು ಅಂತ ಹೇಳಿ ನಾನು ಅದನ್ನು, I mean I didn't want to say ಓ ಪರವಾಗಿಲ್ಲ ಬಿಡು ನೀನು ಇಟ್ಕೋ ಅಂತ, ಅದೇನೋ ಗೊತ್ತಿಲ್ಲ ನನಗೆ, ನಂದು ನನಗೆ ಸಿಕ್ತು ಅಂತ ಹೇಳಿ ನಾನು ಅದನ್ನು ತೊಗೊಂಡೆ, ಪ್ರೌಢ ವಾಪಸ್. ನಾನು ಯಾಕಿದು ಹೇಳ್ತಾ ಇದ್ದೀನಿ ಅಂದರೆ, ನೋಡಿ, ನಾವು ಓ ನಾನು ಆ ಮಂತ್ರಗಳನ್ನ ಹೇಳ್ತೀನಿ, ಓಹೋ ನಾನು ಇದನ್ನೆಲ್ಲ ಮಾಡ್ತೀನಿ, ಓ ನನಗೆ ಅದು ಗೊತ್ತಿದೆ ಇದು ಗೊತ್ತಿದೆ, ನಾನು ಆ ಜಾಗಕ್ಕೆ ಹೋಗಿ ಬಂದಿದ್ದೀನಿ, ಅದನ್ನು 4 ಸತಿ ಹತ್ತಿಳಿದಿದ್ದೀನಿ ಅಂತೆಲ್ಲ ಪುಣ್ಯದ ಕೆಲಸವನ್ನು ಅಸಹ್ಯವಾಗಿ ಈಗೋ ಅಲ್ಲಿ ತೋರಿಸ್ಕೊಳ್ಳೋ ನಾವು ಒಳಗಡೆ ಎಂಥ ಗಲೀಜನ್ನು ಇಟ್ಕೊಂಡಿರ್ತೀವಿ ಅಲ್ವಾ? ಅಯ್ಯೋ ಅವ್ರಿಗೆ ಸಿಗಬಾರ್ದಾಗಿತ್ತು, ಇವ್ರು ಹಾಳಾಗೋಗ್ಲಿ, ಅವ್ರಿಗೆ ಸಿಕ್ಕಿರೋದು ನಾನು ಕದ್ದಿಟ್ಕೊ, ಇಮ್ಯಾಜಿನ್ ಥರ್ಡ್ I ಅದು ಇದು ಓಪನ್ ಆಗಿ ಯಾರೋ ಕಾಣಿಸೋ ಆಕೆ ಇದನ್ನು ಬಿಡಲಿಲ್ವಾ, ಇಷ್ಟು ಅಸಹ್ಯವಾ? <laughs> ಸೊ ಈ ಥರದ್ದಿರುತ್ತೆ. ಇದು ನಮ್ಮ ಪಾಪದ ಭಾಗ, ಅದನ್ನು ಯಾರೂ ನೋಡೋಕ್ಕಾಗಲ್ಲ. ಅವಾಗವಾಗ ಅವಾಗವಾಗ ಕನ್ನಡಿ ಥರ ದೇವರು ಅದನ್ನು ತೋರಿಸ್ತಾನೆ ಸಿಂಪಲ್ ಸಂದರ್ಭಗಳಲ್ಲಿ. ಬಟ್ ನಾವು ಅದನ್ನು ತಿಳ್ಕೊಳ್ಳೋದ್ ಬದಲು ಆ ವ್ಯಕ್ತಿಯನ್ನು ಹೇಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಕೆಲವು ಸತಿ ಚಿಕ್ಕ ಚಿಕ್ಕ ಮಕ್ಕಳು ನಮ್ಗೆ ಅದಕ್ಕೆ ಮಿರರ್ ಮಾಡಿ ತೋರಿಸ್ತಾರೆ, ನೋಡು ನಿನ್ನಲ್ಲಿ ಇಷ್ಟು ಅಸಹ್ಯ ಇದೆ ಅಂತ. ಆದರೆ ನಾವು ಇವ್ರು ಸರಿ ಇಲ್ಲ, ಆ ಜಾತಿ ಸರಿ ಇಲ್ಲ, ಈ ಥರ ಬಣ್ಣದವರೆಲ್ಲ ಹಿಂಗೆ ಮಾಡೋದು ಅಂತ ಅವ್ರನ್ನೇ ಹೇಟ್ ಮಾಡ್ತೀವಿ ಹೊರತು ನನಗೆ ಇಲ್ಲಿ ಕಲಿಯೋಕೆ ಏನಿದೆ ಅನ್ನೋ ಡೋರ್ ಓಪನ್ನೇ ಮಾಡ್ಕೊಳ್ಳಲ್ಲ. ಸೊ ದಯವಿಟ್ಟು ಟ್ರೂತ್ಫುಲ್ಲಾಗಿರಿ. ಆ್ಯಂಡ್ ಟ್ರೂತ್ಫುಲ್ ಅನ್ನೋದು ಯಾರು ತಪ್ಪು ಮಾಡಿದ್ರು ಅದು ತಪ್ಪೇ ಅನ್ನೋ ಒಂದು ಸ್ಟ್ಯಾಂಡ್ ತೊಗೊಳ್ಳೋದ್ರಿಂದ ಹಿಡಿದು ನನ್ನಲ್ಲಿ ಇನ್ನೂ ಈ ಥರದ ಗಲೀಜು ಇದೆಯಾ ಅಂತ ನೋಡ್ಕೊಳ್ಳೋದ್ರವರೆಗೂ ಇದೇ ಪುಣ್ಯ. ಗ್ರಹಗತಿಗಳು, ಜಾತಕ, ದೋಷ ಯಾಕೆ ಬಂದಿದೆ ಅಂದ್ಕೊಂಡಿದ್ದೀರಾ? ಯಾವುದೋ ಒಂದಷ್ಟು ಜನ ಹೆಣ್ಮಕ್ಳನ್ನ ಡಿಸ್ರೆಸ್ಪೆಕ್ಟ್ಫುಲ್ ಆಗಿ ನೋಡಿ ನೀನಿದನ್ನು ಪಡ್ಕೊಳ್ಳೋ ಅರ್ಹತೆ ನಿನಗಿಲ್ಲ ಅಂತ ಅವ್ರಿಗೆ ಏನೋ ಒಂದು ನಿಮ್ಮ ಧೋರಣೆಯಲ್ಲಿ ಅಸಹ್ಯವಾದ ಮನೋಭಾವನೆಯಲ್ಲಿ ಅಸಹ್ಯವಾಗಿ ವರ್ತನೆ ಮಾಡಿದ್ದೇ ದೋಷವಾಗಿ ಈಗ ನಿಮಗೆ ಇನ್ನೊಂದೇನೋ ಪಾಪವಾಗಿ ಕಾಣಿಸ್ತಾ ಇದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ನಿಮ್ಮ ಗಲೀಜನ್ನ ತೊಳ್ಕೊಳ್ಳೋಕೆ ಶುರು ಮಾಡಿದಾಗ ಅಪ್ಪ thank you very much ಅಂತ ಗ್ರಹತಿಗತಿಗಳು ಮುಂದೆ ಕೆಲಸ ಬೇರೆ ಏನೋ ಮಾಡ್ಕೊಳಕ್ಕೆ ಹೊರಟೋಗ್ತಾವೆ ಪಾಪ. Nobody is behind your back. So be truthful, be respectful. And ದಯವಿಟ್ಟು ಮೋಸ ಮಾಡಬೇಡಿ. ಯಾರ್ದೋ ಆಸ್ತಿಗೆ ಒಂದು 3 ಅಡಿ ಜಾಗಕ್ಕೆ ಏನೇನೋ ಡ್ರಾಮಾಗಳು ಮಾಡೋದು, ನಾಟಕ ಮಾಡೋದು, ಸುಳ್ಳು ಹೇಳೋದು, ಸೈನ್ ಹಾಕ್ಸ್ಕೊಳ್ಳೋದು, ಮ್ಯಾನಿಪ್ಯುಲೇಟ್ ಮಾಡೋದು, ಛೀ, ಎಂಥ ಅಸಹ್ಯ, ಎಂಥ ಅಸಹ್ಯ. ದಯವಿಟ್ಟು ಆ ಥರದ ಕೆಲಸಗಳನ್ನು ಮಾಡಬೇಡಿ. ನಾನು ಮಾಡಲ್ಲ ಅಂತ ಸುಳ್ಳು ಹೇಳ್ಕೊಂಡು ಮಾಡ್ತಾರೆ, ಮಾಡಬೇಡಿ. ನೀವೇನು ದೊಡ್ಡದಾಗಿ ಕಳ್ಕೊಂಬಿಡಲ್ಲ ನ್ಯಾಯಬದ್ಧವಾಗಿದ್ದರೆ. ನಾನು ತುಂಬ ಜನ ಕ್ಲೈಂಟ್ಸಲ್ಲಿ ಇದನ್ನು ನೋಡಿದ್ದೀನಿ. ಅವ್ರಿಗೆ ಕರೆಕ್ಟಾಗಿರಿ ಅಂದರೆ ನಾನು ಎಲ್ಲೇನೋ ಕಳ್ಕೊಂಡ್ಬಿಡ್ತೀನೇನೋ, ಏನೂ ಕಳ್ಕೊಳ್ಳೋದಿಲ್ಲ.
ನಿಜವಾದ ಮಾರ್ಗದಲ್ಲಿರೋರಿಗೆ ಖಂಡಿತ ಡಿಲೇ ಆಗುತ್ತೆ. ನನ್ನ ಲೈಫಿಂದ ಹಿಡ್ಕೊಂಡು ತುಂಬ ಜನರ ಲೈಫಲ್ಲಿ ನೋಡಿದ್ದೀನಿ. ಆದರೆ ಕೊಡಬೇಕಾದ್ರೆ ಇಷ್ಟು ವರ್ಷ ನನಗೆ ಟಕಾಟಕನ್ ಸಿಕ್ಕಿದ್ರೂ ಇಷ್ಟೊಂದು ಸಿಗ್ತಾ ಇರಲಿಲ್ಲ ಅನ್ನೋ ರೇಂಜಿಗೆ ಪುಣ್ಯ ಸಂಪಾದನೆ ಅಥವಾ ಅಭಿವೃದ್ಧಿ ಸಮೃದ್ಧಿಗಳನ್ನು ಭಗವಂತ ಕೊಡ್ತಾನೆ. ಯಾಕೆ ಅಂದರೆ ಒಂದು ಬೀಜ ನೆಟ್ಟಾಗ ನಾಳೆ ಬೆಳಗ್ಗೆಗೆ ಅದು ಹಣ್ಣು ಕೊಡೋದಿಲ್ಲ. ತಾಳ್ಮೆ ಬೇಕೇ ಬೇಕು ಪುಣ್ಯ ಮಾರ್ಗದಲ್ಲಿ. ನಿಯತ್ತಾಗಿರಿ, ಹೆದರಬೇಡಿ. ನಿಮ್ಮ ನಿಯತ್ತೇ ನಿಮ್ಮ ಧೈರ್ಯ, ನಿಮ್ಮ ಪುಣ್ಯ. ನಾನು ಕರೆಕ್ಟಾಗಿದ್ದೀನಿ, ಆದ್ದರಿಂದ ನನಗೆ ಯಾರೂ ತೊಂದರೆ ಮಾಡೋಕ್ಕಾಗಲ್ಲ ಅನ್ನೋದನ್ನೇ ಯೂಸ್ ಮಾಡ್ಕೊಳ್ಳಿ ಹೊರತು ಅಯ್ಯೋ ಏನು ಬಂತು ಒಳ್ಳೇದಾಗಿದ್ದೀವಿ, ಏನು ಬಂತು ನಮಗೆ ಅನ್ನೋದು ಮೈಂಡ್ಸೆಟ್ ಇರಬಾರ್ದು. Okay, so that is very important. And ನಿಮ್ಮ ಡ್ಯೂಟೀಸ್ನ ನೀವು ಕರೆಕ್ಟಾಗಿ ಮಾಡಿ. ನಿಮ್ಮ ಡ್ಯೂಟೀಸ್ನ ನೀವು ಕರೆಕ್ಟಾಗಿ ಮಾಡಿದಾಗ ಅದೊಂದು ದೊಡ್ಡ ಪುಣ್ಯ ಆಗುತ್ತೆ. ನಿಮ್ಮ ಡ್ಯೂಟೀಸ್ ಮಾಡಿಬಿಟ್ಟು ನಾನು ಮಾಡಿದೆ, ನಾನು ಮಾಡಿದೆ ಅಥವಾ ಓ ನಾನು ಮಾಡಿದ್ದಕ್ಕೆ ಆಯಿತು, ಈ ಥರ ಅದನ್ನು ಮತ್ತೆ ಅಸಹ್ಯ ಮಾಡ್ಕೊಳ್ಳೋದು ಬೇಡ. Very very important. So ನೀವೇನು ಮಾಡಬೇಕು, ನಿಮ್ಮ ಜರ್ನಲಿಂಗ್ ಬುಕ್ ತೆಗಿಬೇಕು, ಈ ಥರದ್ದೆಲ್ಲ ಬರೀಬೇಕು. ನಿಮ್ಮ ಪುಣ್ಯ ಸಂಪಾದನೆಯ ಸಿಂಪಲ್ ಮಾರ್ಗಗಳು, ನೇಚರ್ ಜೊತೆ ಕನೆಕ್ಟ್ ಆಗೋದು, ಪಕ್ಷಿಗಳ ಜೊತೆ ಕನೆಕ್ಟ್ ಆಗೋದು, ಹೆಚ್ಚು ಗಿಡಮರಗಳನ್ನು ನೆಡೋದು, ಪ್ಲಾಸ್ಟಿಕ್ ಬಳಕೆಯನ್ನು ಕಮ್ಮಿ ಮಾಡುವಂಥ ಪುಣ್ಯ, ಪ್ರಾಣಿಗಳಿಗೆ ಸಹಾಯ ಮಾಡುವಂಥ ಪುಣ್ಯ, ವೃದ್ಧರಿಗೆ ಸಹಾಯ ಮಾಡುವಂಥ ಪುಣ್ಯ, ಒಬ್ಬರಿಗೆ ಒಂದು 10 ಜನಕ್ಕೆ ದಿನ thanks ಹೇಳುವಂಥ ಪುಣ್ಯ. ಈ ಪುಣ್ಯ ಸಂಪಾದನೆಯ ಸ್ಮಾಲ್ ಆ್ಯಕ್ಟ್ಸ್ಗಳ ಲಿಸ್ಟ್ ಮಾಡಿ. ಹೌದು ಮಾಡಿ. ಯಾರೋ ಬೇರೆಯವ್ರು ಹೇಳಿದ್ರೇ ಮಾಡೋದಾ ನೀವು? ಕಾಗೆಗೆ ಮಾಡಿ ಅಂದರೆ ಕಾಗೆ ಹುಡ್ಕೊಂಡು ಹೋಗೋದಾ, ಆಮೇಲೆನ ಪುಣ್ಯ ಸಂಪಾದನೆ ಮಾಡೋದಾ? ಅದಕ್ಕಿಂತ ಮುಂಚೆ ಮಾಡೋದಿಲ್ವಾ? ಅದಾದಮೇಲೆ ನಿಮ್ಮ ಪಾಪಗಳ ಈ ಡರ್ಟಿ ಆ್ಯಕ್ಟ್ಸ್ ಫೀಲಿಂಗ್ ಥರ ಬರುತ್ತಲ್ಲ, ಕೂತ್ಕೊಳ್ಳಿ ಅದ್ರ ಜೊತೆ. ಛೇ, ನಾನು ಇವ್ರ ಬಗ್ಗೆ ಹೀಗೆ ಅಂದ್ಕೊಂಡೆ, ಹಾಗೆ ಅಂದ್ಕೊಂಡೆ. ಪಾರ್ಕಲ್ಲಿ ಒಂದು ಹೆಣ್ಮಗು ನೋಡಿದಾಗ ಅವಳ ಆ ಬಾಡಿ ಶೇಪ್ ಬಗ್ಗೆನೇ ನಾನು ಇಷ್ಟೊಂದು ಕೀಳಾಗಿ ಅಂದ್ಕೊಂಡೆ. Yes, go ahead, make a note, get over it about yourself or about others. And most importantly, in conclusion, ನಾನು ಇದನ್ನು ಹೇಳಲೇಬೇಕು, ವೆರಿ ವೆರಿ ಇಂಪಾರ್ಟೆಂಟ್. ನೋಡಿ, ನಾನು ಕನ್ಯಾಕುಮಾರಿಗೆ ತುಂಬ ವರ್ಷಗಳ ಹಿಂದೆ ಹೋದಾಗ ನನಗೆ ತುಂಬ ಎಕ್ಸೈಟ್ ಆಗಿದ್ದ ವಿಷಯ ಏನು ಅಂದರೆ, ಭಾರತ ಮಾತೆಯ ಆರಾಧನೆಯನ್ನು ಮಾಡಿ ಭಾರತ ಮಾತೆಯ ದರ್ಶನವನ್ನು ಪಡೆದ್ರ ಸ್ವಾಮಿ ವಿವೇಕಾನಂದ ಅವರು. ಹಾಗಾದರೆ ಭಾರತ ಮಾತೆ ಭಾರತ ಮಾತೆ ಅಂತೀವಲ್ಲ, ಅದು ಸುಮ್ಮನೆ ಒಂದು ಸ್ಪಿರಿಟ್ ಅಲ್ಲ, ನಿಜವಾಗ್ಲೂ ಆ ಥರದೊಂದು ದೈವಿ ಶಕ್ತಿ ಇದೆ. ಆಕೆಗೆ ಆರಾಧನೆ ಮಾಡಿದ್ರೆ ಅವಳು ಬರ್ತಾಳೆ, ಪ್ರತ್ಯಕ್ಷ ಆಗ್ತಾಳೆ, ಮಾರ್ಗದರ್ಶನ ಕೊಡ್ತಾಳ ನಮ್ಮ ಸರಸ್ವತಿ ಗಣೇಶ ರಾಯರ್ ಥರ ಅನ್ನೋದು ನನಗೆ ತುಂಬ ಒಂದು ಮಂಥನ ಮಾಡೋಕ್ಕೆ ಸಹಾಯ ಮಾಡಿದಂತಹ ಒಂದು ವಿಷಯ. ಸತ್ಯವಾಗಿ ಹೇಳ್ತೇನೆ, ಇದನ್ನು ನಾನು ಅಳವಡಿಸ್ಕೊಂಡಿದ್ದೀನಿ ನನ್ನ ಕರುನಾಡಿಗೆ. ನಾನು ಆದಷ್ಟು ನೀವು ನೋಡಿರ್ತೀರ ನನ್ನ ಡೆಡಿಕೇಶನ್ನ, ನನ್ನ ಎಲ್ಲ ವಿಡಿಯೋಗಳಲ್ಲೂ ನನ್ನ ಕಾರ್ಯಾಗಾರಗಳಲ್ಲೂ ಆ ಒಂದು ಧಾರೆ ಹರಿಸಿದ್ದೀನಿ. ನಮ್ಮವರು, ನಮ್ಮ ಕರುನಾಡವರು, ನಮ್ಮವರು ನಮ್ಮವರು ಅಂತ.
ಎದೆ ಮುಟ್ಟಿ ಹೇಳ್ತೀನಿ, ಎಂತೆಂಥ ಮೂಲೆ ಮೂಲೆ ಎಂತೆಂಥ ಕಾಡುಗಳಿಗೆ ನಾನು ಹೋಗಿದ್ದೀನಿ ನನ್ನ ಲೈಫಲ್ಲಿ ಒಬ್ಬಳೇ ಎಷ್ಟೋ ಸಾರಿ, ಎಷ್ಟೋ ಸಾರಿ, including the recent more trip. ನಿಜವಾಗ್ಲೂ ನೀನು ಇಲ್ಲಿ ಒಬ್ಬಳೇ ಹೋಗ್ತೀಯಾ ಆಗತ್ತಾ ಅಂತ ನನ್ನ ಗ್ರೂಪ್ ಅವರೇ ಗಡಗಡ ನಡಗಿರುವಂಥ ಸಂಗತಿಗಳು. ಅಲ್ಲಿ ಯಾರೊಬ್ರು ಕನ್ನಡದವರಾ ಅಂತ ಕೂಗಿ ಕೈ ಹಿಡಿದು ನನಗೆ ಸಹಾಯ ಮಾಡಿರೋ ರೋಚಕ ಅನುಭವಗಳು ಅದು ಎಷ್ಟೋ ನಡೆದು ಹೋಗಿದೆ. ಕನ್ನಡ ಮಾತೆ ಕೈ ಹಿಡಿದು ನನ್ನನ್ನು ರಕ್ಷಣೆ ಮಾಡಿದಾಳೆ. ನನಗೆ ನಿಜವಾಗ್ಲೂ ಒಂಥರ ರೋಮಾಂಚನ ಆಗುತ್ತೆ ಅದನ್ನು ನೆನೆಸ್ಕೊಂಡ್ರೆ. ನನಗೆ ನೆನಪಿದೆ, ಹೋದ ವರ್ಷ ಜಪಾನಲ್ಲಿ I was literally lost in one station. ಎಲ್ಲಿ ಹೋಗ್ಬೇಕು ಗೊತ್ತಿಲ್ಲ, ಅದೊಂದು ಕಾಡು, ಎಲ್ಲೂ ಇಂಗ್ಲೀಷಲ್ಲಿ ಬೋರ್ಡ್ ಹಾಕಲ್ಲ, ಯಾರನ್ನಾದ್ರೂ ಮಾತಾಡ್ಸೋಕೆ ಹೋದರೆ ಇಂಗ್ಲೀಷಲ್ಲಿ ಹೀಗಂತಾರೆ, ಅಲ್ಲಿ ಇಂಟರ್ನೆಟ್ ಇಲ್ಲ, ಟ್ರಾನ್ಸ್ಲೇಟರ್ ವರ್ಕ್ ಆಗ್ತಾ ಇಲ್ಲ. ನನಗೆ ನಿಜವಾಗ್ಲೂ ದಿಕ್ಕೇ ತೋರಿಸದೆ ಅರ್ಧ ಗಂಟೆ ಏನಪ್ಪ ಮಾಡಲಿ ಅಂದಾಗ ಹಿಂದೆಯಿಂದ ಕನ್ನಡದವರ ಅಂತ ಒಂದು ಪುಟಾಣಿ ಮಗು, ಅದ್ರ ರೀಲ್ಸ್ ಹಾಕಿದ್ದೆ, ನೀವು ನೋಡಿರ್ತೀರ. ಹಿಂದೆ ತಿರುಗಿ ನೋಡಿದ್ರೆ ಒಂದು ಜಾಪನೀಸ್ ಪುಟ್ಟ ಹುಡುಗಿ, ಒಂದು 22-23 ವರ್ಷದ ಹುಡುಗಿ. ಹೆಂಗೊತ್ತಾಯ್ತು ನಿಮ್ಮ ಮುಖ ನೋಡಿದ್ರೆ ಕನ್ನಡದವ್ರ ಥರ ಇದ್ದೀರಾ ಅದಕ್ಕೆ ಅಂತ <laughs> ಬರ್ಕೊಡುತ್ತೆ. ಎಲ್ಲಿ ಹೋಗಬೇಕು, ಯಾವ ಕಡೆ, ಏನು, ಯಾವ ಥರ, ನಾಳೆ ಬಂದಾಗ ನಾನು ಇಲ್ಲೇ ಇರ್ತೀನಿ, ತಗೊಳ್ಳಿ ನನ್ನ ಫೋನ್ ನಂಬರು. ಏನು ಹೇಳಲಿ ನಾನು? ಈ ಸಾರಿನೂ ಅಷ್ಟೇ, ರೆಡ್ವುಡ್ ಫಾರೆಸ್ಟು ನಾನು ಹೋಗಬೇಕು ಅಂತಿದ್ದಿದ್ದು ಎಂಥ ರಿಮೋಟ್ ಜಾಗ ಗೊತ್ತಾ? ನನ್ನ ಪಾಡಿಗೆ ನಾನು ಕೂತಿದ್ದೀನಿ, ನಾನು ಕನ್ನಡ ಒಂದು ಪದ ಮಾತಾಡಿಲ್ಲ, ನಾನು ಹೋದೆ ಸುಮ್ಮನೆ ಕೂತ್ಕೊಂಡೆ. ಮೇಡಮ್ ಬೇಜಾರು ಮಾಡ್ಕೊಳ್ಬೇಡಿ, ಕನ್ನಡದವರ, ನಿಮ್ಮ ಮುಖ ನೋಡಿದ್ರೆ ಹಾಗನ್ಸುತ್ತೆ ಅಂತ ಮಾತಾಡ್ತಾರೆ. ನನ್ನನ್ನು ಕಾವಲು ಕಾಯ್ತಾರೆ, ಲಿಟ್ರಲಿ ಕಾವಲು ಕಾಯ್ತಾರೆ ನನ್ನನ್ನು. ನೀವು ದುಡ್ಡು ಕೊಡಬೇಡಿ ಮೇಡಮ್, ಕನ್ನಡದ ಋಣ ಇದೆ, ಆ ನೆಲದ ನೀರು, ಆ ಅನ್ನ ತಿಂದಿದ್ದೀನಿ ಅಂತ ಹೇಳ್ತಾರೆ. ಎಂತೆಂಥ ಕಾಡು ಪ್ರದೇಶಗಳಲ್ಲಿ ನನಗೆ ಕೈ ಹಿಡಿದಿದ್ದಾಳೆ ಕನ್ನಡಾಂಬೆ ಅಂದರೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ನಾಡಿನ ಋಣ ಇದೆ ರೀ. ನಮ್ಮದು ಮಾತೃಭಾಷೆ ಯಾವ್ದು ಬೇಕಾದ್ರೂ ಆಗಿರಬಹುದು, ಅವಳಿಗೆ ಏನು ಮಾಡಬಹುದು, ಈ ಜಾಗವನ್ನು ಬೆಟರ್ ಹೇಗೆ ಮಾಡಬಹುದು, ನನ್ನ ಮನೆ ಅಂಗಳದಲ್ಲಿ 4 ಗಿಡ ನೆಡೋದ್ರಿಂದ ಹಿಡಿದು ಕನ್ನಡಿಗರಿಗೆ ನಾನು ಏನು ಸೇವೆ ಮಾಡಬಹುದು ಅನ್ನೋದ್ರವರೆಗೂ absolutely all these minute things has. ಅಂದರೆ ನಾನು ಏನೋ ಮಾಡಿದೆ ಅದಕ್ಕೆ ನಂಗೆ ಪುಣ್ಯ ಸಂಪಾದನೆ ಆಯಿತು ಅನ್ನೋ ಲೋ ಲೆವೆಲಲ್ಲಿ ನಾನು ಮಾತಾಡ್ತಾ ಇಲ್ಲ, ಬಟ್ ನಿಜವಾಗ್ಲೂ ನನಗೆ ಆಕೆ ದರ್ಶನ ಆಗಿದೆ. ಆ ಅಮ್ಮ ಕಾಣಿಸ್ತಾಳೆ, ಕೈ ಹಿಡ್ದೆ ನಾನಿದ್ದೀನಿ ಬಾ ಹೆದರ್ಕೋಬೇಡ ಅಂತ. ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಮೂಲೆ ಮೂಲೆಯಲ್ಲೂ ಸಹಾಯ ಮಾಡಿದ್ದಾಳೆ. ಅದರಿಂದ ನೀವು ನಮ್ಮ ನಾಡಿಗೆ ಏನು ಮಾಡ್ತೀರಾ ದಯವಿಟ್ಟು ಗಮನಿಸಿ. ಎಸ್, ಪುಣ್ಯ ಪಾಪ ಸಂಪಾದನೆಯನ್ನು ಈ ಸಿಂಪಲ್ ರೇಂಜಲ್ಲಿ ನೀವು ಯೋಚನೆ ಮಾಡಿದ್ದೇ ಆದರೆ, ನಾನು ಅಸ್ಟ್ರಾಲಜಿಗೆ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ, ನಾನು ಅದ್ರ ಬಗ್ಗೆ ತದ್ವಿರುದ್ಧವಾಗಿ ಮಾತಾಡ್ತಾ ಇಲ್ಲ. ಯಾವ ಗ್ರಹಗತಿಗಳ ಬಗ್ಗೆನೂ ಹೆದರ್ಕೊಳ್ಬೇಕಾಗಿಲ್ಲ, ಯಾವ ಕೆಟ್ಟ ಟೈಮ್ ಬಗ್ಗೆನೂ ಹೆದರ್ಕೊಳ್ಬೇಕಾಗಿಲ್ಲ, ಯಾವ ಬ್ಯಾಡ್ ಟೈಮ್ ಬಗ್ಗೆನೂ ಹೆದರ್ಕೊಳ್ಬೇಕಾಗಿಲ್ಲ, ಯಾವ ದೋಷಗಳ ಬಗ್ಗೆನೂ ಹೆದರ್ಕೊಳ್ಬೇಕಾಗಿಲ್ಲ.
ನಂಬಿ ನಂಬಿ ಆ ಭಗವಂತನ ಆ ಪರಮಶಕ್ತಿಯನ್ನು ನಂಬಿ ಆ ಅನಾವರಣವನ್ನು ನಿಮ್ಮ ಸಿಂಪಲ್ ಆ್ಯಕ್ಟಲ್ಲಿ ನಿಮ್ಮ ಹೃದಯದಲ್ಲಿ ಅದನ್ನು ಅನಾವರಣ ಮಾಡ್ಕೊಳ್ಳಿ, ಸರಿನಾ? ರೈಟ್. ಇನ್ನು ಕೆಲವೇ ದಿನಗಳಲ್ಲಿ November 2 manifestation 21 days manifestation magic program ಶುರುವಾಗ್ತಾ ಇದೆ. ನೀವು ಅಟೆಂಡ್ ಮಾಡಬಹುದು. ಮತ್ತೆ ಮತ್ತೆ ಬ್ಯಾಚಸ್, ನೀವು ವಿಡಿಯೋ ನವೆಂಬರ್ 2 ಆದಮೇಲೆ ಈ ವಿಡಿಯೋ ನೋಡ್ತಾ ಇದ್ದರೆ ಮತ್ತೆ ನೆಕ್ಸ್ಟ್ ಬ್ಯಾಚ್ ನೆಕ್ಸ್ಟ್ ಬ್ಯಾಚ್ ಬರ್ತಾನೆ ಇರುತ್ತೆ. ಖಂಡಿತ ಅಟೆಂಡ್ ಮಾಡಿ. It's an amazing workshop, ನೀವು ಅಟೆಂಡ್ ಮಾಡಲೇಬೇಕು. ಇದಾದಮೇಲೂ Kundalini ವರ್ಕ್ಶಾಪ್ಸ್ ನಡೆಯುತ್ತೆ. ಮತ್ತು ಇದಲ್ಲದೆ ಫ್ರೀ ವರ್ಕ್ಶಾಪ್ಸು ಅಂದರೆ ಗರ್ಭಿಣಿಯರಿಗೆ ಹೇಗೆ ಧ್ಯಾನ ಹೇಳ್ಕೊಡೋದು, ಫ್ರೀಯಾಗಿ ಅದನ್ನು ಹೇಳ್ಕೊಡ್ಬೇಕು ಅಂತಿದ್ದೀನಿ. ಮತ್ತು ಶಾಲೆಗಳಲ್ಲಿ ಧ್ಯಾನ ಹೇಗೆ ಹೇಳ್ಕೊಡೋದು ಮಕ್ಕಳಿಗೆ, ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವು ಅದನ್ನು ಅಟೆಂಡ್ ಮಾಡ್ಬೋದು. ಆದರೆ ನೀವು ನನ್ನ holistic therapist doctor Purvi Jayaraj WhatsApp channel follow ಮಾಡಬೇಕು. ಅದರ ಲಿಂಕ್ ಕೆಲವರೆಲ್ಲ ಫುಲ್ ಆಗಿತ್ತು ಅಂತ ಹೇಳ್ತಿದ್ರಿ, ಅದನ್ನು ಮತ್ತೆ ನಾನು ಬೇರೆ ಲಿಂಕ್ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಾಟ್ಸಪ್ ಚಾನೆಲ್ದು ಸೇರ್ಕೊಳ್ಳಿ, ಆವಾಗ ನಿಮಗೆ ಇದರೆಲ್ಲ ಅಪ್ಡೇಟ್ ಸಿಗ್ತಾ ಹೋಗುತ್ತೆ. ಆ ಕಮ್ಯುನಿಟಿಲಿ ನೀವಿದ್ದರೆ ನಿಮಗೆಲ್ಲ ಅಪ್ಡೇಟ್ ಸಿಗುತ್ತೆ, ಓಕೆ ಅಲ್ವಾ? ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ಲಿ ನನ್ನ Dr Purvi Jayaaraaj ಕನ್ನಡ ಮತ್ತು ಇಂಗ್ಲೀಷ್ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡೋದನ್ನು ಮರಿಬೇಡಿ. Thank you so much ನಿಮ್ಮೆಲ್ಲರ ಪ್ರೀತಿಗೆ, thank you so very much ನಿಮ್ಮೆಲ್ಲರ ಆಶೀರ್ವಾದಕ್ಕೆ. ತುಂಬ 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 ಡೀಪರ್ ಕನೆಕ್ಷನ್ ಆಗುತ್ತೆ ಅಂತ ಅನಿಸುತ್ತೆ ಈ ಥರದ್ದೆಲ್ಲ ಅನುಭವಗಳನ್ನು ಹಂಚ್ಕೊಂಡಾಗ ನಿಮ್ಮ ಜೊತೆಯಲ್ಲಿ. ನಿಮ್ಮೆಲ್ರಿಗೂ ಸಮೃದ್ಧವಾದ ಜೀವನ, ಆ ತಾಯಿ ಜಗನ್ಮಾತೆ ಪುಣ್ಯ ಲಾಭಗಳ ಒಂದು ಮಾರ್ಗದರ್ಶನ ಕೊಡಲಿ ಅಂತ ಕೇಳ್ಕೊಳ್ತಾ ಮತ್ತೊಮ್ಮೆ ಇನ್ನೊಂದು ವಿಶೇಷವಾದ ಸಂಚಿಕೆ ಜೊತೆ ಮೀಟ್ ಮಾಡ್ತೀನಿ. ಎಲ್ಲ ಬರುವ ಕಾರ್ಯಾಗಾರದ ಲಿಂಕ್ ಮತ್ತು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ ಇದೆ. ನಮಸ್ಕಾರ, ಒಳ್ಳೆಯದಾಗಲಿ.